ನೀನು ಯಾಕೋಬಿಗೆ ವಾಗ್ದಾನ ಮಾಡಿದ ಪ್ರಕಾರವಾಗಿ ಸ್ವಾಮಿ ದೇವರೇ, ನಿನ್ನ ಮಕ್ಕಳಿಗೆ ದೇವರೇ ನೀನು ವಾಗ್ದಾನಗಳನ್ನ ಮಾಡಿ ಆ ಮಕ್ಕಳು ಪ್ರತಿ ಒಬ್ಬೊಬ್ಬರ ದೇವರೇ ಯೇಸುವಿನ ನಾಮದಲ್ಲಿ ದೇವರೇ ನೀನು ಸ್ವಾಮಿ ನಡೆಸಿಕೊಂಡು ಬರುವಂತ ವಿಧಾನಕ್ಕಾಗಿ, ನೀನು ನಡೆಸಿಕೊಂಡು ಬರುವಂತ ಎಲ್ಲ ಕಾರ್ಯಗಳಿಗಾಗಿ ದೇವರೇ ನಾವು ನಿಮಗೆ ಸ್ತೋತ್ರವನ್ನ ಮಾಡ್ತಾ ಇದೀವಿ ರಾಜರೇ. ಅಪ್ಪ, ನೀನು ಸ್ವಾಮಿ ನಮ್ಮನ್ನ ದೇವರೇ ಪ್ರತಿ ಒಬ್ಬೊಬ್ಬರನ್ನ ದೇವರೇ ಎಷ್ಟೋ ದೇವರೇ ಕರ್ತನೆ ಒಳ್ಳೆ ಕಾರ್ಯ, ಎಷ್ಟೋ ಒಳ್ಳೆ ಒಳ್ಳೆ ವಿಷಯದಲ್ಲಿ ದೇವರೇ ಅಪ್ಪ ನಮ್ಮನ್ನ ದೇವರೇ ನಡೆಯಬೇಕಾದ ಹಾದಿಯಲ್ಲಿ ನಡೆಸಿ ಬಂದಿದೀಯಾ. ಅದಕ್ಕಾಗಿ ನಾನು ನಿಮಗೆ ಸ್ತೋತ್ರವನ್ನ ಮಾಡ್ತಾ ಇದ್ದೀನಿ ದೇವರೇ. ಮುಂಜಾನೆ ಸಮಯದಲ್ಲಿ ಅಪ್ಪ ನೀನು ಮಾಡಿದಂತ ದೇವರೇ ಎಷ್ಟೋ ಎಷ್ಟೋ ಒಳ್ಳೆ ಒಳ್ಳೆ ಕಾರ್ಯಗಳನ್ನ ನೆನೆಸಿ ನಾವು ಕೃತಜ್ಞತೆ ಸ್ತೋತ್ರವನ್ನ ಮಾಡ್ತಾ ಇದೀವಿ ರಾಜನೇ. ಓ hallelujah, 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 hallelujah. ಸ್ತೋತ್ರವಾಗಲಿ, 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 ಸ್ತೋತ್ರವಾಗಲಿ. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡಿದ ಯೇಸು ರಾಜನಿಗೆ ಜೀವಿತವೆಲ್ಲ ಸ್ತೋತ್ರ. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡಿದ ಯೇಸು ರಾಜನಿಗೆ ಜೀವಿತವೆಲ್ಲ ಸ್ತೋತ್ರ. ಹಲ್ಲೆಲೂಯ, ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಹಲ್ಲೆಲೂಯ, ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡಿದ ಯೇಸು ರಾಜನಿಗೆ ಜೀವಿತವೆಲ್ಲ ಸ್ತೋತ್ರ. ನೀತಿಯ ಹಸ್ತದಿ ನನ್ನ ಸಹಿಸಿ ನಡೆಸುವ, ನೀತಿಯ ಹಸ್ತದಿ ನನ್ನ ಸಹಿಸಿ ನಡೆಸುವ ಕರ್ತನೇ ನನ್ನ ಬಲವು, ಎದರೆನು ಎಂದಿಗೂ. ಕರ್ತನೇ ನನ್ನ ಬಲವು, ಎದರೆನು ಎಂದಿಗೂ. ಜಯ ಕೊಡುವ ಆಮೆನ್ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡಿದ ಯೇಸು ರಾಜನಿಗೆ ಜೀವಿತವೆಲ್ಲ ಸ್ತೋತ್ರ. ಅದ್ಭುತ ಕರ್ತನೇ, ಸರ್ವ ಸೃಷ್ಟಿಗೆ ನಾಯಕನೇ. ಅದ್ಭುತ ಕರ್ತನೇ, ಸರ್ವ ಸೃಷ್ಟಿಗೆ ನಾಯಕನೇ. ಯುದ್ಧದಿ ಶೂರನೇ, ಜೀವಿಸುವ ರಕ್ಷಕನೇ, ಯುದ್ಧದಿ ಶೂರನೇ, ಜೀವಿಸುವ ರಕ್ಷಕನೇ, ಜಯ ಕೊಡುವ ಆಮೆನ್ ದೇವರಿಗೆ ಗ್ಲೋರಿ, ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡಿದ ಯೇಸು ರಾಜನಿಗೆ ಜೀವಿತವೆಲ್ಲ ಸ್ತೋತ್ರ. ನಂಬಿಕಸ್ತನು ನನ್ನನ್ನು ಕಾಯುವನು, ನಂಬಿಕಸ್ತನು ನನ್ನನ್ನು ಕಾಯುವನು. ಪರಿಶುದ್ಧಾತ್ಮರಿಂದ ಅಭಿಷೇಕ ಮಾಡುವನು, ಪರಿಶುದ್ಧಾತ್ಮರಿಂದ ಅಭಿಷೇಕ ಮಾಡುವನು. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡಿದ ಯೇಸುರಾಜನಿಗೆ ಜೀವಿತವೆಲ್ಲ ಸ್ತೋತ್ರ, ಎಂದೆಂದಿಗೂ ಸ್ತೋತ್ರ. Hallelujah, hallelujah. ಕರ್ತನಾದ ದೇವರೇ, ನಿಮಗೆ ಕರ್ತನಾದ ಸ್ತೋತ್ರವನ್ನ ದೇವರೇ, ಮಹಿಮೆಯ ಪ್ರಭಾವನ ಸಲ್ಲಿಸ್ತಾ ಇದೀವಿ. Hallelujah, hallelujah. ಓ ರೀ ಕಡ ರಬಲ ಶಂದರ ರಬಲ. Hallelujah, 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 hallelujah. ಕರ್ತನಾದ ದೇವರೇ, ನಿಮಗೆ ಸ್ತೋತ್ರ.